ಮರಳವಾಡಿ ಹತ್ರ ಬಂದ್ಬಿಟ್ಟು ಇಲ್ಲಿಗೆ ಏನು, ಓಹೋ 2ರಿಂದ 2.5 ಕೋಟಿ ಜಮೀನು ಕೊಟ್ಬಿಟ್ಟಿದ್ದೀನಿ. ಯಾರಿಗೆ ಕೇಳಿದವ್ರು ನಿಮ್ಗೆ 2.5 ಕೋಟಿ ಕೊಡುವಂತ? ನಿಮ್ DK Shivakumar ಅವರು 12 ಕೋಟಿ 65 ಲಕ್ಷ ಹಾಕಿದ್ರಲ್ಲ ಈಗ ತನ್ಗೆ, ಅಷ್ಟು ದುಡ್ಡು ಕೊಡು ಅಂತ ಕೇಳಕ್ ನಿಮ್ ತಾಕತ್ ಐತಾ? ನಿಮ್ ಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ನಿಮ್ ತಾಕತ್ ಐತೇನ್ರಿ? ಇಲ್ಲಿ ಬಂದು ಸಭೆ ಮಾಡಕ್ ನಿಮ್ ತಾಕತ್ತಿತ್ತ? ಪೊಲೀಸ್ನವ್ರು ಮಾಡಿಕೊಂಡು ಶಂಕರ್ ನಾಯಕ್ ಒಬ್ಬ ಇದ್ರೆ ಸಾಕು ಅಂತೇಳಿ ಕರೆದ್ಬಿಟ್ಟು ನೀನು ಶಂಕರ್ ನಾಯಕ್ ಇಟ್ಕೊಂಡು ನೀನು ರಾಜಕಾರಣ ಮಾಡ್ತೀಯಾ? ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಮಾಡ್ಕೊಬಿಟ್ಟಿದ್ಯಾ? ಎಲ್ಲ ನಮ್ಮ ಮುಖಂಡರುಗಳನ್ನ ಏ ಫೋನ್ ಮೇಲೆ ಫೋನ್ ಕರೆಯೋದಂತೆ, ಬಂದ್ಬಿಡ್ರಿ ಈ ಬಾಲಣ್ಣನ ಹತ್ರ ಬಂದ್ಬಿಡ್ರಿ ಅಂತ ಕರೆಯೋದಂತೆ. ನಾನು ಈ ವೇದಿಕೆಯಲ್ಲೆಲ್ಲ ಮಾತಾಡ್ತೀನಿ, ಏನ್ ಮಾತಾಡ್ಬೇಕು ಎಲ್ಲಿ ಉತ್ತರ ಕೊಡ್ಬೇಕು ಅಂತ ಕೊಡ್ತೀನಿ. ಹಗಲು ದರೋಡೆ ಮಾಡ್ತಾವ್ರೆ ಪೊಲೀಸು. ಈ ಬಿಡದಿ ಸ್ಟೇಷನ್ ಅಲ್ಲಿ ಹಗಲು ದರೋಡೆ ನಡೀತಾ ಇದೆ. ನಮ್ಮ ಹೆಣ್ಣು ಮಕ್ಕಳನ್ನ ನನ್ನ ತಾಯಿ ಕೂತಾ ಇದ್ದೆ, ಏನ್ ರಟ್ಟೆ ಹಿಡ್ದಿ, ಅಯ್ಯಮ್ಮನ್ ಸೆರಗಿ ಹಿಡ್ದಿ ಎಳ್ದಾಡ್ತಾರೆ ಎಳ್ದಾಡ್ತಾರೆ. ಇಲ್ಲಿವರೆಗೂ ತಾಳ್ಮೆಲೆ ಇದ್ದೀವಿ. ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಕ್ ಹೋಗ್ಬೇಡಿ. ನಿಮ್ ಸರ್ಕಾರ ಶಾಶ್ವತ ಅಲ್ಲ. ಕುಮಾರಣ್ಣ ಇವತ್ತು ಈ ಕ್ಷಣನೂ ಕೂಡ ಈ ಸರ್ಕಾರ ತೆಗಿಬೇಕು ಅಂತ ಒಂದೇ ಒಂದು ಕ್ಷಣ ಅವ್ರು ತಲೆ ತೆಗೆದುಕೊಂಡ್ರೆ ಈ ಸರ್ಕಾರ ನಾಳೆ ಪತನ ಆಗೋಯ್ತದೆ. ಆ ತರ ಇದೆ ವಾತಾವರಣ, ವಾತಾವರಣ ಆ ತರ ಇದೆ. ನೀವು ಅಮ್ಮು ಬಿಮ್ಮಿಂದ ಬಿಮ್ಮಕ್ ಹೋಗ್ಬೇಡಿ. ಇವತ್ತು ನಿಮ್ ಕಾಂಗ್ರೆಸ್ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರೆ, ಇವತ್ತು ಎಲೆಕ್ಷನ್ ನಡೆದ್ರು ನಾವು 40 ನಿಂತೋಯ್ತೀವಣ್ಣ ಅಂತ. ಮುಂದಿನ ಮುಖ್ಯಮಂತ್ರಿ ಯಾರೂ ಆಗಲ್ಲ ಅಣ್ಣ, ಮತ್ತೆ ನಿಮ್ ಕುಮಾರಣ್ಣನೇ ಆಗೋದು ಕಾಂಗ್ರೆಸ್ನ MLAಗಳಿಗೆ. ಇವತ್ತು ಕರ್ಕೊಂಡ್ ಬಂದಿರೋದು ಅವ್ರು ಏನೇ ಮಾಡ್ಬಿಡ್ಲಿ, ಏನೇ ಕೇಸ್ ಹಾಕ್ಲಿ, ಏನೇ ನೋಟಿಫಿಕೇಶನ್ ಮಾಡ್ಲಿ, ಏನ್ ಮಾಡಿದ್ರೆ ಹೆದರ್ಕೋಬೇಡಿ. ಕುಮಾರಣ್ಣ, ನಾವು ನಿಮ್ ಪರವಾಗಿ ಪ್ರಾಣ ಕೊಡಕ್ಕೆ ನಿಮ್ ಜೊತೆ ಸಿಗ್ರಿದ್ದೇವೆ ಅನ್ನೋದನ್ನ ನೀವು ಯಾರು ಮರಿಬೇಡಿ. ನಿಮ್ಗೆಲ್ಲ ಕಿವಿಗೆ ಊದಕ್ಕೆ ಜನ ನಿಂತವ್ರೆ, ಅಯ್ಯೋ ಆಗೋಯ್ತದೆ, ಅಯ್ಯೋ ಸುಮ್ಮನೆ ಯಾಕೆ 10% ಕಡಿಮೆ ತಗೋಬೇಕಾಯ್ತದೆ ನೀವು, ಅಯ್ಯೋ ಬನ್ನಿ ದುಡ್ಡು ತಗೋಬಿಡಿ, ಅಯ್ಯೋ ಬರ್ಕೊಟ್ಬಿಡಿ. ಎಲ್ಲಿ ಬರ್ಕೊಟ್ಬಿಟ್ಟು ಹೋಗೋದು? ಈ ಬುಕ್ಕಲ್ಲಿ ಹೇಳವ್ರೆ, ನಾನು ಕುಮಾರಣ್ಣಂಗೆ ಹೇಳಿದೆ, ಹೆಣ್ಣು ಮಕ್ಕಳಿಗೆ ಕೌಶಲ್ಯ ಅಭಿವೃದ್ಧಿ. ಕೌಶಲ್ಯ ಅಭಿವೃದ್ಧಿ ಅಂದ್ರೆ ಏನು ಅಂತ ಕೇಳಿದ್ರೆ, ಹಪ್ಪಳ ಮಾಡ್ಬೇಕಂತೆ, ಸಂಡಿಗೆ ಬಿಡ್ಬೇಕಂತೆ, ನಿಪ್ಪಟ್ಟು ಮಾಡ್ಬೇಕಂತೆ, ಉಪ್ಪಿನಕಾಯಿ ಮಾಡ್ಬೇಕಂತೆ. ಪಾಪ ನಿಮ್ಗೇನು ಬರಲ್ಲ ಮಾಡಕ್ಕೆ, ಬರಲ್ಲ ಅವೇನವಾ? ಅವ್ರು ಕಲ್ಸ್ಕೊಡ್ತಾರಂತೆ, ಇವ್ರು ಜಮೀನ್ ಕೊಟ್ಬಿಟ್ಟು ಹಪ್ಪಳ ನಿಪ್ಪಟ್ಟು ಮಾರಕ್ಕೆ ನೀವು ಹೋಗ್ಬೇಕಂತೆ.
ಇದು ಕೌಶಲ್ಯ ಅಭಿವೃದ್ಧಿ. ಇಲ್ಲ, ನಮ್ಮ ತಾಳಪುರ ಮಲೆಯನ್ನು ನಾನು ಲೈವ್ ಅಲ್ಲಿ ನೋಡಿದೆ, ಮಾತಾಡ್ತಾ ಇದ್ರು. ನಮ್ಮ ಯೋಗಿ ಬಹಳ ಅದ್ಭುತ ಮಾತಾಡ್ತಾ ಇದ್ದ ಯುವಕ, ವಿದ್ಯಾವಂತ ಯುವಕ. ನೋಡಿ, ಹಂಗೆ ಬರ್ಬೇಕು ವಿದ್ಯಾವಂತ ಯುವಕರಿಗೆ. ಇವರು ಸರ್ಕಾರದಲ್ಲಿ ಸೋಷಿಯಲ್ ಇಂಪ್ಯಾಕ್ಟ್ ರಿಪೋರ್ಟ್ ಮಾಡಬೇಕು, ಅದನ್ನ ಎಕ್ಸೆಂಪ್ಷನ್ ತಗೊಂಡವ್ರೆ ಈ ರಾಜ್ಯ ಸರ್ಕಾರ, ಮೂರ್ಖ ಸರ್ಕಾರ. ಇವತ್ತು ಯಾವತ್ತಾದ್ರೂ 10 ಎಕರೆ ಯೋಜನೆ ಮಾಡಿದ್ರೆ ಸೋಷಿಯಲ್ ಇಂಪ್ಯಾಕ್ಟ್ ರಿಪೋರ್ಟ್ ಬರ್ಬೇಕ್ರಿ. 10,000 ಎಕರೆ ಮಾಡ್ಬೇಕಾದ್ರೆ ನೀವು ಸೋಷಿಯಲ್ ಇಂಪ್ಯಾಕ್ಟ್ ರಿಪೋರ್ಟ್ಗೆ ನೀವು ಎಕ್ಸೆಂಪ್ಷನ್ ತಗೊಂಡಿದ್ದೀರಲ್ಲ, ನಿಮ್ಮ ಸರ್ಕಾರನ ಏನಂತ ಕರಿಬೇಕು? ಏನಂತ ಕರಿಬೇಕು? ಅದಕ್ಕೋಸ್ಕರನೇ ನೀವ್ಯಾರು ಎದುರ್ಕೊಳ್ಬೇಕಾಗಿಲ್ಲ. ಕುಮಾರಣ್ಣ ನಿಮಗೆ ಬಂದು ಇವತ್ತು ವಿಚಾರ ಮುಟ್ಟಿಸ್ತಾ ಇರೋದು ಏನು ಅಂತ ಅವರೇ ಅವ್ರ ಭಾಷೆಯಲ್ಲಿ ಮಾತಾಡ್ತಾರೆ. ಅವೆಲ್ಲ ಸಹಕರಿಸಿ. ಈ ಯಾವ್ದೋ ದಾದಾಗಿರಿಗೆ, ಪೊಲೀಸ್ಗಿರಿಗೆ, ಇವ್ರು ಯಾರೋ DC ಅಲ್ಲಿ ಕುತ್ಕೊಂಡು ಏ ನಿಮ್ ಮೇಲೆ ಡೆಫರ್ಮೇಶನ್ ಹಾಕ್ಬಿಡ್ತೀನಿ, ಯಾವ ಡೆಫರ್ಮೇಶನ್ ಎದುರ್ಕೊಳ್ಳೋ ಮಕ್ಕಳಲ್ಲ ನಾವು. ನಾವು ರೈತರು. ಏ DC ಸಾಹೇಬ್ರು ಇವತ್ತು ಹೇಳ್ತೀನಿ ಕೇಳ್ರಿ, ಇದೇ ಹಂಚಿಪುರದಲ್ಲಿ ಜಮೀನೇ ಇಲ್ಲ ಅಣ್ಣ, ಜಮೀನೇ ಇಲ್ಲ ಅಲ್ಲಿ. ಪಾಣಿನಲ್ಲಿ ಹಂಚಿಪುರದ ಕೈ ಹತ್ರ ಜಮೀನ್ ಇದ್ದ ಅಲ್ಲಿ ಪಾಣಿನಲ್ಲಿ 18 ಎಕರೆ ಹೆಸರುಗಳಿಗೆ ಪಾಣಿ ಕುಣಿಸಿದ್ರಲ್ಲ, ನಿಮ್ಮ ರೆವಿನ್ಯೂ ಇಲಾಖೆ ಅನ್ಬೇಕಾ, ಏನೇನ್ ಬೇಕು ಸ್ವಾಮಿ? ಅಲ್ಲರಿ, ಜಮೀನು ಇದ್ದಿರೋ ಜಮೀನಿಗೆ ನೀವು ಯಾರ್ಯಾರೋ ಹೆಸರಿಗೆ 18 ಎಕರೆ ಪಾಣಿ ಕುಣಿಸಿದಿರಲ್ಲ, ಇದನ್ನ ರೆವಿನ್ಯೂ ಇಲಾಖೆ ಅನ್ಬೇಕಾ, ಏನನ್ಬೇಕು? ಮೊನ್ನೆ ಕೃಷ್ಣ ಬೈರೇಗೌಡರು ಸಾಹೇಬ್ರೆ ಸ್ವಲ್ಪ ನೋಡ್ಬೇಕಲ್ಲ ಸಾಹೇಬ್ರೆ. ಈ ತರದೆಷ್ಟು, ಈ ತರದೆಷ್ಟು ಯಾಕೆ 2000 ಎಕರೆ ಗೋಮಾಳ ಕಡಿಮೆ ಆಯ್ತು ಅಂತಂದ್ರೆ ಎಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್, ಇವ್ರು ಸ್ಕ್ಯಾನ್ ಮಾಡೋದು, ನೈಜತೆ ವರದಿ ತಗೊಳ್ಳೋದು, ಇವ್ರು ಬೇಕಾದ ಹೆಸರಿಗೆ ಪಾಣಿ ಕುಣಿಸೋದು, ಇದ ನಡೀತಾ ಇರೋದು ಅಂತ. ಸಾವಿರಾರು ಎಕರೆ ನಿಮ್ಮ ಬೇನಾಮಿಗಳು ಖರೀದಿ ಮಾಡಿದ್ದಾಯ್ತು, ಸಾವಿರಾರು ಎಕರೆ ಗೋಮಾಳಗಳನ್ನ ನಿಮ್ ಬೇಕಾದ ಹೆಸರುಗಳಿಗೆ ಕಾಟ ಮಾಡಿದ್ದಾಯ್ತು. ಭೂಮಿನೇ ಇಲ್ಲ, ಬೇನಾಮಿಗಳ ಹೆಸರುಗಳಿಗೆ ಪಾಣಿಗಳನ್ನ ಕುಣಿಸ್ತಾ ಇರೋದಾಯ್ತು. ಕೆರೆ ಮುಳುಗಡೆ, ಕಟ್ಟೆ ಮುಳುಗಡೆ, ನೀರಾವರಿ ಏನಿದ್ರು ಯಾರ ಹತ್ರಕ್ಕೆ ಹೋಯ್ತಾರೋ ಅವರವರ ಹೆಸರಿಗೆಲ್ಲ ಪಾಣಿ. ಏಜೆಂಟ್ಗಳು ಒಂದ್ ಎಕರೆಗೆ 30 ಲಕ್ಷ, 40 ಲಕ್ಷ, 50 ಲಕ್ಷ ವ್ಯಾಪಾರ. ನಮ್ಗೇನು ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಇದನ್ನೇ ಹೇಳ್ತಾ ಇದ್ದೀವಿ, ನೀವ್ಯಾರು ತಾಯಂದಿರು ಹೆದರ್ಕೋಬೇಕಾಗಿಲ್ಲ. ಇವತ್ತು ಅವತ್ತು ಕುಮಾರಣ್ಣ ಮಾಡಿದ ಯೋಜನೆಗೂ ನೀವು ಇವತ್ತು ಮಾಡ್ತಾ ಇರೋ ಯೋಜನೆಗೂ ಸಂಬಂಧವೇ ಇಲ್ಲ.
ಮಾನ್ಯ DK Shivakumar ಸಾಹೇಬರು ಅಲ್ಲೆಲ್ಲೋ ದಾವಾಸ್ ಹೋಗಿದ್ದಾರೆ. ದಾವಾಸ್ ಹೋಗಿ please most welcome, welcome to ಯಾವುದು ಬೆಂಗಳೂರು ಬಿಡದಿ ಬಿಡದಿ ಅಂತ ಬಸ್ನವ್ರು ಕರೀತಾರಲ್ಲ, ಬನ್ನಿ ಬನ್ನಿ ಅಂತ ಬಸ್ ಸ್ಟ್ಯಾಂಡ್ ಅಲ್ಲಿ ಕರೀತಾರಲ್ಲ, ಹಂಗೆ ದಾವಾಸ್ ಹೋಗಿ ಕರೀತಾರ. ಯಾರು ಬರ್ತಾರೆ ನೋಡ್ಕೊಂಡು. ಏರ್ಪೋರ್ಟ್ ಇಂದ ಇಳಿದ್ರೆ ಮಂಡಿ ಉದ್ದ ಗುಂಡಿ, ಏರ್ಪೋರ್ಟ್ ಇಂದ ಬೆಂಗಳೂರು ಒಳಗಡೆ ಬಂದ ತಕ್ಷಣ ಮಂಡಿ ಉದ್ದ ಗುಂಡಿ. ಈ ಗುಂಡಿ ಸರ್ಕಾರಕ್ಕೆ ಯಾರನ್ನ ಬಂದು ಇನ್ವೆಸ್ಟ್ ಮಾಡ್ತಾರ? ಇಲ್ಲಿ ಬರ್ತಾರ? ಯಾಕ್ರಿ ನಮ್ ರೈತರನ್ನ ಪ್ರಾಣನ ಹಿಂಡ್ತಾ ಇದ್ದೀರಿ? ನಿಮ್ಗಂತೂ ಒಳ್ಳೇದಾಗಲ್ಲ. ಈ ನನ್ನ ತಾಯಿಂದಿರ ಶಾಪ ತಟ್ಟದೆ ಬಿಡೋದಿಲ್ಲ ಅನ್ನುವಂತ ಮಾತನ್ನ ಕೊನೆಯದಾಗಿ ಹೇಳಿ ಕುಮಾರಣ್ಣನು ಕೂಡ ಮಾತನಾಡ್ತಾರೆ. ಅದ್ರ ಮಧ್ಯದಲ್ಲಿ ರಮಣ ನೀನು ಒಂದೆರಡು ಮಾತಾಡು, ನೀನು ಹೋರಾಡ್ತಾರ. ಪಾಪ ಈ ತಾತಪ್ಪನ ಹೋರಾಟ ನಾವು ಬಿಟ್ಬಿಟ್ಟಿದೀವಿ. ವಯಸ್ಸಾದ ರಾಮಣ್ಣನ್ಗೆ ನಿಮ್ ಪರವಾಗಿ ಏನು ಆ ರಾಮಣ್ಣನ್ಗೆ ಧಮಕಿ, ಏ ನಿನ್ನ ಕೇಸ್ ಹಾಕ್ಸ್ಬಿಡ್ತೀವಿ, ನೀನ್ ಜೈಲ್ಗೆ ಹಾಕ್ಸ್ಬಿಡ್ತೀವಿ. ರಾಮಣ್ಣ ಹಂಗಂದ್ರು, ನಡಿ ನಿನ್ ಸಮೇತ ನಾವೆಲ್ಲರೂ ಜೈಲಿಗೆ ಬರ್ತೀವಿ ಅಂತ ರೆಡಿ ಇದ್ದೀವಿ. ಹೌದಾ ಅಲ್ವಾ? ನಾವೆಲ್ಲರೂ ಜೈಲಿಗೆ ಬರಕ್ ರೆಡಿ ಇದ್ದೀವಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.